ರೈತ ಬಾಂಧವರಿಗೆ ಸ್ವಾಗತ. ನಾವು ಇವತ್ತು ಜೋಡಿ ಚಿಕ್ಕನಹಳ್ಳಿಯಲ್ಲಿ ಇದ್ದೀವಿ. ಸರ್, ತಮ್ಮ ಹೆಸರು?
ಹರೀಶ್ ನಾಯ್ಕ್.
ಹರೀಶ್ ನಾಯಕರು. ಹರೀಶ್ ನಾಯಕರಿಗೆ ನಾವು ಈ ಒಂದು ಅಲ್ಟ್ರಾ ಟು ಒಂದು ಕಾಂಬಿನೇಷನ್ನು, ಅಲ್ಟ್ರಾ ಟು ಮಾರ್ಕರ್ ಒಂದು ಕಾಂಬಿನೇಷನ್ ಕೊಟ್ಟಿದ್ವಿ. ಹಾಗೆ ಈ ಎಕ್ಸಾನ್ ಮತ್ತು ಮಾರ್ಕರ್ನ ಒಂದು ಕಾಂಬಿನೇಷನ್ನು ಮತ್ತು ultra two marker Exxon combination ಕೊಟ್ಟಿದ್ವಿ. ಇಲ್ಲಿ ಏನಾಗಿದೆಯಪ್ಪ ಅಂದರೆ, ಈಗ ಬೇಸಿಗೆಗಾಲದಲ್ಲಿ ಈ ಒಂದು ನುಸಿ, ನಾವೇನು ನುಸಿ ಅಂತ ಕರೀತಾರೆ, ತ್ರಿಪ್ಸು, ಅದು ರಸ ಹೀರ್ಬಿಟ್ಟು ಗಿಡಗಳ ಬೆಳವಣಿಗೆಯನ್ನು ಕಡಿಮೆ ಮಾಡುತ್ತೆ. ಈಗ ಇನ್ನೊಂದು ರೈತರಲ್ಲಿ ನಾನು ಗಮನ ಇಟ್ಟು ಹೇಳೋದೇನಪ್ಪ ಅಂದರೆ, ಔಷಧಿ ಹೊಡೆದಾಗ ಈ ಒಂಥರ ಎಲೆ ಬ್ಲಾಕ್ ಆಗುತ್ತೆ ಅಂತಾರಲ್ಲ, ಅದು ಏನಾಗಿರುತ್ತೆ ಅಂದರೆ ಇಲ್ಲಿ ನೀರು ಬಿದ್ದುಬಿಟ್ಟು ಆ ಒಂದು ರಿಯಾಕ್ಷನ್ ಆದಾಗ ಆಗಿರುತ್ತೆ ಅಷ್ಟೇ. ಈ ನೀರಿನ ಒಂದು ಹತ್ರದಲ್ಲಿ ಇದು ಔಷಧಿ ಇದ್ರಲ್ಲಿದ್ದಲ್ಲ, ಇಲ್ಲಿ ನೋಡ್ಬೋದು ಈ ಥರದ್ದನ್ನು ಇದು ಇಲ್ಲಿ ನೀವು ಅಬ್ಸರ್ವ್ ಮಾಡ್ಬೋದು, ಇದೆಲ್ಲ ಇದೆ. ನೀವು ಅದೇ ದೂರ ಹೋಗಿ ಅಲ್ಲಿ ಎಲ್ಲಿ ಇಲ್ಲ. ಇದು ಏನಾಗುತ್ತೆ, ನೀರು ಸ್ಪ್ರಿಂಕ್ಲರ್ ನೀರು ಬಿದ್ದು ಅವಾಗ ಔಷಧಿ ಹೊಡೆದಾಗ ಅದಕ್ಕೆ ರಿಯಾಕ್ಷನ್ ಆಗಿಬಿಟ್ಟು ಈ ಥರ ಆಗಿರುತ್ತೆ ಅಷ್ಟೇ. ಇದಕ್ಕಲ್ಲಿ ಸ್ವಲ್ಪ ರೋಗ ಅಟ್ಯಾಕ್ ಆಗಿರುತ್ತೆ. ಹಂಗಾಗಿ ಅದು ನಾವು ಹೊಡೆದಾಗ ಶೈನಿಂಗ್ ಬಂದಾಗ ನಿಮಗೆ ಆ ಅಪೀರಿಯನ್ಸ್ ಬರುತ್ತೆ. ಇದು ಯಾವುದೇ ರೀತಿಯಾದ ಔಷಧಿ ಇರಲ್ಲ. ನೀವು ಮುಂದೆ ಬರೀ, ಇಲ್ಲಿ ಯಾವುದಕ್ಕೂ ಆಗಿಲ್ಲ. ಯಾಕಂದರೆ ಇಲ್ಲಿ ಔಷ ಆ ನೀರಿನ ಸ್ಪ್ರಿಂಕ್ಲರ್ದು ಇದು ಎಫೆಕ್ಟ್ ಬಿದ್ದಿರಲ್ಲ. ಅಲ್ಲೇ ಸ್ಪ್ರಿಂಕ್ಲರ್ ಎಲ್ಲ ಹತ್ರ ಇರುತ್ತಲ್ವ, ಅಲ್ಲಷ್ಟೇ ಬಂದಿರುತ್ತೆ. ಹಾಗೆ ಸರ್, ಇವಾಗ ನೀವು ಈ ಔಷಧಿ ಹೊಡೆದು ಇವಾಗ ಇವತ್ತು ನಿನ್ನೆ ಹೊಡೆದಿದ್ದ ಮೊನ್ನೆ ಹೊಡೆದಿದ್ದು, ಸೊ ನಿಮಗೆ ಹೆಂಗೆ ಅನಿಸ್ತಾ ಇದೆ ಇವಾಗ?
ಮನ್ ಮನ್
ಇದರಲ್ಲಿ ಔಷಧಿ ಹೊಡೆದ ಮೇಲೆ ಸ್ವಲ್ಪ ಇಂಪ್ರೂವ್ಮೆಂಟ್ ಕಾಣ್ತಾ ಇದೆ ಅಲ್ವಾ?
ಚೆನ್ನಾಗಿದೆ ಸರ್, ನಿನ್ನೆ ನೋಡಿದೆ ನಾನು, ಚೆನ್ನಾಗಿದೆ.
ಚೆನ್ನಾಗಿದೆ ಅಲ್ವಾ? ಹಾಂ, ಹ್ಞೂ,
ಅದಕ್ಕೆ ನಿನ್ನೆ ನುಸಿ ಎಲ್ಲ ಹೋಗಿ ಸತ್ತೋಗಿತ್ತು. ನಾನೇ ಫೋನ್ ಮಾಡೋಣ ಅಂತಿದ್ದೆ, ಅಣ್ಣವರೇ ಫೋನ್ ಮಾಡಿದ್ರು, ಹೇಳಿದೆ ಅವ್ರೇನೋ ಪ್ರಾಬ್ಲಮ್ ಇದೆ ಅಂತ ಬರಲಿಲ್ಲ, ನಿಮ್ಗೆ ಕಳಿಸ್ತೀವಿ ಅಂದರು.
ಹೌದಾ? ಓಕೆ ಓಕೆ, ಹೇಳಿದೆ ಬರಲಿಲ್ಲ
ನಾವು ಹೇಳೋಕ್ಕಿಂತ ನೀವು ಬಂದು ನೋಡಿದ್ರೇ ಚೆನ್ನಾಗಿರುತ್ತೆ.
ನೋಡಿದ್ರೆ ಚೆನ್ನಾಗಿದೆ. ಈಗ ನಾವು ನಿಮಗೆ ತೋರಿಸಿದ್ವಿ ಹೊಡೆದು, ಏನಾದರೂ ಕಾಣ್ತಾ ಇತ್ತು ನುಸಿ?
ಹೌದು ಹೌದು. ಇಲ್ಲ, ಭಾಳ ಇತ್ತು, ಸ್ವಲ್ಪ
ಅದೇ ಹೂವು ಮೊದಲು ಭಾಳ ಇತ್ತು. ಆಮೇಲೆ ಇನ್ನೊಂದು ಏನಂದರೆ ಸರ್, ಇದು ನೀವು ಹೇಳ್ದಂಗೆ ಈಗ ಎಲೆಗಳು ಈ ಥರ ಏನಿಗೆ ದಪ್ಪ ಆಗಿದೆ ಅಲ್ಲ, ಇದೆಲ್ಲ ನೋಡಿ ಇಲ್ಲಿ ಹುಳು ಸ್ವಲ್ಪ ಹುಳ ಏನಿರುತ್ತಲ್ಲ, ಈ ಒಂದು ನುಸಿ ರಸ ಹೀರಿದಾಗ ಈ ಥರ ಎಲ್ಲ ಡೌನ್ ಆಗಿಬಿಟ್ಟು ನಿಮಗೆ ಗಿಡ ಬೆಳವಣಿಗೆನೂ ಬರಲ್ಲ, ಹೂನೂ ಕಟ್ಟಲ್ಲ.
ದಪ್ಪ ಎಲೆಗಳು. ಹೌದು ಹೌದು,
ಅಲ್ಲಿ ಎಲ್ಲಿ ಜಾಸ್ತಿ ಆಗಿರುತ್ತೋ ಅಲ್ಲಿ ಹೂ ಕಟ್ಟೋದಿಲ್ಲ.
ಹೂವು ಕಟ್ಟಲ್ಲ.
ಇದಕ್ಕೆ ಕಾರಣ ಏನಪ್ಪ ಅಂದರೆ, ಈ ನುಸಿ ಬಂದ್ಬಿಟ್ಟು ಇಲ್ಲಿ ರಸ ಹೀರಿರುತ್ತೆ. ಇಲ್ಲಿ ನೋಡ್ಬೋದು ನೀವು ಹಿಂದ್ಗಡೆ ನೋಡಿ, ಇಲ್ಲಿ ಸಿಲ್ವರ್ ಸಿಲ್ವರ್ ಕಲರ್ ಇದೆ ಅಲ್ವಾ, ಇದೆಲ್ಲ ರಸ ಹೀರಿದಾಗ ಹಿಂಗೆ ಎಲೆಗಳು ಏನಾಗುತ್ತೆ, ಈ ಥರ ಮುದುರು ಬಿಡ್ತಾವೆ, ಒಂಥರ ಬಂಚ್ ಥರ ಈ ಥರ ಆಗ್ಬಿಡ್ತಾವೆ.
ಹ್ಞೂ
ಇಲ್ಲಿ ಏನಾಗುತ್ತೆ, ನಿಮಗೆ ಬಡ್ಸ್ ಫಾರ್ಮೇಷನ್ ಆಗಲ್ಲ, ಹಂಗೆ ಇದಾಗ್ಬಿಡುತ್ತೆ, ಡೆವಲಪ್ಮೆಂಟ್ ಆಗಲ್ಲ. ಯಾವಾಗ ಅದನ್ನು ನಾವು ಕಡಿಮೆ ಮಾಡ್ಕೊತೀವಲ್ವ, ನಿಮಗೆ ಗಿಡದ ಕ್ವಾಲಿಟಿ ಬರುತ್ತೆ, ಆಮೇಲೆ ಈ ಎಲೆಗಳು ಚೆನ್ನಾಗಿ ಡೆವಲಪ್ ಆಗ್ತವೆ. ಆಮೇಲೆ ನಿಮಗೆ ಎಷ್ಟು ನುಸಿ ಕಂಟ್ರೋಲ್ ಮಾಡೋದ್ರಲ್ಲಿ ಏನಪ್ಪ ಅಂದರೆ ಹೂವಿನ ಗುಣಮಟ್ಟ ಹೆಚ್ಚಾಗಿರುತ್ತೆ, ಕಲರ್ ಚೆನ್ನಾಗಿ ಬರುತ್ತೆ, ನಿಮಗೆ ಬೆಳವಣಿಗೆನೇ ಹೆಚ್ಚಾಗುತ್ತೆ. ನಾವು ಇನ್ನೊಂದು ರೈತರಲ್ಲಿ ಏನು ಕೇಳೋದಪ್ಪ ಅಂದರೆ, ಕಟಾವು ಮಾಡಿದ ಆದ ಇಮಿಡಿಯೇಟ್ಲಿ ನೀವು ಆ ಔಷಧಿ ಹೊಡೆಯೋದ್ರಿಂದ ಏನಾಗುತ್ತೆ, ಆ ನು ನುಸಿಗೆ ಬರ್ತಕ್ಕಂಥ ಏನಿದೆ ಅದು ಕಡಿಮೆ ಆಗಿ ನಿಮಗೆ ಮುಂದಿನ ಬಡ್ಸ್ ಏನಿದಾವೆ ಅದಕ್ಕೆ ಬರ್ದಂಗೆ ನಿಮಗೆ ಇಂಪ್ರೂವ್ಮೆಂಟ್ ಚೆನ್ನಾಗಾಗಿ ಹೂವು ಚೆನ್ನಾಗಿ ಬರುತ್ತೆ. ಹಾಗೆ ಎಲೆಗಳ ಬೆಳವಣಿಗೆನೂ ಚೆನ್ನಾಗಾಗುತ್ತೆ, ಆಮೇಲೆ ನಿಮಗೆ ಬಡ್ಸ್ ಕೂಡ ಚೆನ್ನಾಗಿ ಡೆವಲಪ್ ಆಗುತ್ತೆ. ಸೊ ಅದನ್ನು ನಾವು ರೈತರಲ್ಲಿ ನಾವು ಕೇಳ್ಕೊಳೋದು ಮಧುರಾ ಅಗ್ರಿಟೆಕ್ನ ಒಂದು ಸಲಹೆಯನ್ನು ತಾವು ತಗೊಂಡ್ಬಿಟ್ಟು ಹೆಚ್ಚಿನ ಆ, ಗುಣಮಟ್ಟದ ಆ, ಸೇವಂತಿಗೆಯ ಒಂದು ಹೂಗಳನ್ನ ಬೆಳಿಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತೀವಿ ಸರ್. ಸೊ ನಿಮಗೆ ತೃಪ್ತಿ ಇದೆಯಲ್ಲ ಸರ್? ಇದು ಚೆನ್ನಾಗಿದೆಯಲ್ಲ?
ಚೆನ್ನಾಗಿದೆ ಸರ್,
ನಾವು ನಿಮ್ಮ ಜೊತೆ ಬರ್ತಾ ಇರ್ತೀವಿ.
ಬರ್ತಾ ಇರಿ.
ನಿಮಗೆ ಒಳ್ಳೆ ಕ್ವಾಲಿಟಿ ಮತ್ತು ಇಂಪ್ರೂವ್ಮೆಂಟಿನ ಒಂದು ಇದು ಮಾಡಿ ಒಳ್ಳೆ ಇಳುವರಿ ಬರೋದಕ್ಕೆ ನೀವೇನು ಸಮಸ್ಯೆಗಳು ಹೇಳಿದ್ರಲ್ಲ, ಆ ಎಲೆ ಆಗೋದನ್ನು ನೆಕ್ಸ್ಟ್ ಬರ್ತಕ್ಕಂಥ ಒಂದು ಹದಿನೈದು ದಿನದಲ್ಲಿ ನೋಡಿ ಸರ್, ನೀವು ಅಬ್ಸರ್ವ್ ಮಾಡಿ, ಭಾರಿ ಚೆನ್ನಾಗಿ ಬರುತ್ತೆ.
ಹೌದು,
ಆಮೇಲೆ ಡೆವಲಪ್ಮೆಂಟು ಚೆನ್ನಾಗಾಗುತ್ತೆ. ಬಡ್ಸ್ ಹೆಂಗೆ ಚೆನ್ನಾಗಿ ಬರುತ್ತಲ್ಲ ನಿಮಗೆ, ಅದರಲ್ಲಿ ನುಸಿ ಇರಲ್ಲ, ನಿಮಗೆ ಕ್ವಾಲಿಟಿ ಕಲರ್ ಬರುತ್ತೆ.
ಕ್ವಾಲಿಟಿ.
ಅದು ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಸರ್.
ಹೌದು ಹೌದು, ನಮ್ಗೆ ಅದೇ ಬೇಕಿರೋದು. ನಮಗೇನಪ್ಪ ಅಂದರೆ ನುಸಿದೇ ಕಾಟ ಇದೆ ಜಾಸ್ತಿ, ಪ್ರಾಬ್ಲಮ್ ಬೇರೆ ಏನಿಲ್ಲ.
ಜಾಸ್ತಿ ಇದೆಯಲ್ಲ, ಅದನ್ನು ನೀವು ಹ್ಞೂ
ನುಸಿದು ಈ ಸತಿ ಯಾಕೋ ಈ ದಪ್ಪ ಎಲೆಗಳು ಜಾಸ್ತಿ.
ಅದೇ ಅದೇ ಇದು ಇದು ಇದೆಲ್ಲ ಏನಾಗಿದೆ ಅಲ್ಲ ಸರ್, ಇದರಲ್ಲಿ ನಿಮಗೆ ನೋಡಿ ಒಂದು ಆಯಿತು.
ಹ್ಞೂ ಹ್ಞೂ ನಮಗೆ ಇದೊಂದು ಅದೊಂದು ಕಂಟ್ರೋಲ್ ಆದರೆ ಹೂವು ತಾನಕ್ಕೆ ಚೆನ್ನಾಗಿ ಬರುತ್ತೆ.
ನೀವು ಇದನ್ನು ಎರಡು ಮೂರು ಸ್ಪ್ರೇನಲ್ಲಿ ನಿಮಗೆ ಗೊತ್ತಾಗ್ಬಿಡುತ್ತೆ. ಈಗ ಬರ್ತಕ್ಕಂಥ ಮೊಗ್ಗಾಗಲಿ, ನಿಮ್ಗೆ ಬರ್ತಕ್ಕಂಥ ಚಿಗುರು ಎಲೆ ಆಗಲಿ ನಿಮಗೆ ಇದಾಗ್ಬಿಟ್ಟು ಚೆನ್ನಾಗಿ ಬರುತ್ತೆ.
ಸರಿ, ಹೌದು,
ಹಾಂ, ನಾವು ನಿಮ್ಗೇನಂದರೆ ಕಟಾವು ಮಾಡಿದಾದಷ್ಟು ಸ್ಪ್ರೇಯಿಂಗ್ ಮಾಡಿ, ಮತ್ತು ನೀವು ಮಾ ಕಂಟಿನ್ಯೂಯಸ್ ಮಾಡ್ತಾ ಇರ್ರಿ.
ಸರಿ,
ಒಂದು ಮೂರ್ನಾಲ್ಕು ಸ್ಪ್ರೇನಲ್ಲಿ ಅದರ ಒಂದು ಪ್ರಭಾವ ಕಡಿಮೆ ಆದರೆ ಆಟೋಮೆಟಿಕ್ ನಿಮ್ಗೆ ಬೆಳವಣಿಗೆ ಬಂದ್ಬಿಡುತ್ತೆ.
ಹೌದು ಸರ್, ಬೆಳವಣಿಗೆ ಬರುತ್ತೆ.
ನುಸಿ ಕಂಟ್ರೋಲ್ ಆದ್ರೇ ನಿಮಗೆ ಬೆಳವಣಿಗೆ ಬರೋದು. ನುಸಿ ಜಾಸ್ತಿ ಆಗ್ತಾ ಹೋದಂಗೆಲ್ಲ ನಿಮ್ಮ ಕ್ವಾಲಿಟಿನೂ ಹೋಗುತ್ತೆ, ಆಮೇಲೆ ಗಿಡದ ಬೆಳವಣಿಗೆನೂ ಕುಂಠಿತವಾಗುತ್ತೆ.
ಹೌದು
ಹಾಂ, ಓಕೆ, ಧನ್ಯವಾದಗಳು ಸರ್, ತಮ್ಮ ನಮ್ಮ ಜೊತೆ ನೀವು ಮಾಹಿತಿ ಹಂಚ್ಕೊಂಡಿದ್ದಕ್ಕೆ.
ಸರಿ. ಇಲ್ಲ ಸರ್, ನಮಗೆ ಬೇಕು ಔಷಧಿ ಇದು.
ಹ್ಞೂ.